ಪತ್ರಿಕಾ ಮಾಧ್ಯಮದ ಎಲ್ಲ ಬಂಧುಗಳಿಗೆ ನಮಸ್ಕಾರ. ಇವತ್ತು ನಮ್ಮ ಮಾನ್ವಿ ತಾಲೂಕಿನಲ್ಲಿ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಏರ್ಪಡಿಸಿದ್ದಾರೆ. ಇದರ ಮುಖ್ಯ ಉದ್ದೇಶ ಹಿಂದುಳಿದ ಜಾತಿಗಳ ಒಕ್ಕೂಟ ಪ್ರಾರಂಭ ಆಗಿ ಸುಮಾರು 7 ವರ್ಷ ಆಯಿತು. ಜಿಲ್ಲಾ ಒಕ್ಕೂಟ ರಚನೆ ಆದ ನಂತರ ನೋಂದಣಿ ಆದಂಥ ಒಂದು ಸಂಘಟನೆ ಇದು. ಇದು ಪ್ರತಿಯೊಂದು ರಾಯಚೂರು ಜಿಲ್ಲೆಯ ಎಲ್ಲ ತಾಲೂಕದಲ್ಲೂ ಕೂಡ ಸಂಘಟನೆಗಳು ಮಾಡಿಕೊಂಡಿದ್ದೀವಿ. ಅಲ್ಲಿ ಕೂಡ ಅಧ್ಯಕ್ಷರು, ಪದಾಧಿಕಾರಿಗಳು ಎಲ್ಲರೂ ಇದ್ದಾರೆ. ಅವರು ಕೂಡ 5 ವರ್ಷ ಕೆಳಗಡೆ ನಾವೆಲ್ಲ ಸಂಘಟನೆ ಮಾಡಿ ಸಮಿತಿಗಳು ರಚನೆ ಮಾಡಿದ್ದೀವಿ. ಅವರು ಸಕ್ರಿಯವಾಗಿ ಈ ಸಮುದಾಯಗಳ ಏಳಿಗೆಗೆ, ಪರಿವರ್ತನೆ, ಬದಲಾವಣೆಗಾಗಿ ಜಾಗೃತ ಮಾಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ವಿಶೇಷವಾಗಿ ನಮ್ಮ ಪ್ರವೀಣ್ ಕುಮಾರ್ ಅವರು ಅಧ್ಯಕ್ಷರಾದ ನಂತರ ಅವರ ಅಧ್ಯಕ್ಷತೆಯಲ್ಲಿ ಅನೇಕ ಸಾಮಾಜಿಕ ಚಟುವಟಿಕೆಗಳು, ಅನೇಕ ಕಾರ್ಯಕ್ರಮಗಳು, ಅನೇಕ ಜಾಗೃತಿ ಸಭೆಗಳು ಕೂಡ ಆಗಿದ್ದಾವೆ. ಅವರನ್ನು ನಾನು ಈ ಸಂದರ್ಭದಲ್ಲಿ ಜಿಲ್ಲಾ ಸಮಿತಿಯಿಂದ ಅಭಿನಂದಿಸ್ತೀನಿ. ಇದು ಒಂದು ಸಬ್ಜೆಕ್ಟ್ ಆದ ನಂತರ ಎರಡನೇದು ಏನಿವತ್ತು ಜಾತಿ ಗಣತಿ ಸಮೀಕ್ಷೆ 2. ಈ ಹಿಂದೆ ಕಾಂತರಾಜ್ ಆಯೋಗ ರಚನೆ ಆದ ನಂತರ ಆ ಆಯೋಗದ ಜೊತೆಗೆ ಕೊನೆಯಲ್ಲಿ ಕಾಂತರಾಜ್ ಆದ ನಂತರ ಜಯಪ್ರಕಾಶ್ ಹೆಗಡೆ ಅವರು ಕೂಡ ಆಯೋಗದ ಅಧ್ಯಕ್ಷರಾದರು. ಅವರು ಇರುವರು ಸೇರಿ ಕಾಂತರಾಜ್ ಆಯೋಗ ರಚನೆ ಮಾಡದಂಥ ಆ ವರದಿ ಸಿದ್ಧಪಡಿಸಿ ಸರ್ಕಾರಕ್ಕೆ ಸಲ್ಲಿಸಿದರು. ಸರ್ಕಾರಕ್ಕೆ ಸಲ್ಲಿಸಿದ ನಂತರ ಸಚಿವ ಸಂಪುಟದಲ್ಲಿ ಚರ್ಚೆ ಆಯಿತು. ಚರ್ಚೆ ಆಗಿ ಅದು ಅಧಿಕೃತವಾಗಿ ಘೋಷಣೆ ಮಾಡಿಲ್ಲ, ಅದನ್ನು ಅಂಗೀಕರಿಸಲಿಲ್ಲ. ಆ ಒಂದು ಹಿನ್ನೆಲೆಯಲ್ಲಿ ಬೇರೆ ಬೇರೆ ಸಮುದಾಯದವರು ನಮ್ಮ ಜನಸಂಖ್ಯೆ ಬಹಳ ಕಡಿಮೆ ತೋರಿಸಿದ್ದಾರೆ, ಅನ್ಯಾಯ ಆಗಿದೆ, ಅವೈಜ್ಞಾನಿಕವಾಗಿ ಈ ಒಂದು ವರದಿ ಸಲ್ಲಿಸಿದ್ದಾರೆ ಅಂಥೇಳಿ ಅನೇಕ ಜನ ಪ್ರತಿಭಟನೆಗಳು ಅನೇಕ ರೀತಿಯಲ್ಲಿ ಅನೇಕ ದೊಡ್ಡ ದೊಡ್ಡ ಮುಂದುವರೆದಂಥ ಸಮುದಾಯಗಳು ಕೂಡ ಪ್ರತಿಭಟನೆ ಮಾಡಿದೆ.
ಅದೇ ರೀತಿ ಕೆಲವೊಂದು ಹಿಂದುಳಿದ ಜಾತಿಯರು ಸಮುದಾಯಗಳು ಕೂಡ ನಮ್ಮದು ಅಂಕಿ ಸಂಖ್ಯೆ ಜಾಸ್ತಿ ಇತ್ತು, ಕಡಿಮೆ ಮಾಡಿದ್ದಾರೆ ಅಂತ ಹೇಳಿ ಅಲ್ಲಲ್ಲಿ ನಮ್ಮ ಸಮುದಾಯಗಳಲ್ಲಿ ಕೂಡ ಕೆಲವು ಗೊಂದಲಗಳಾದವು. ಇದನ್ನು ಸರ್ಕಾರ ಮತ್ತೆ ನಮ್ಮ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು ಮತ್ತು ಸಚಿವ ಸಂಪುಟ ಎರಡನೇ ಸಮೀಕ್ಷೆ ಮಾಡಬೇಕು ಹಾಗೆ ಅಂತೇಳಿ ಈಗ ತೀರ್ಮಾನ ಮಾಡಿದ್ದಾರೆ. ಆ ಒಂದು ಹಿನ್ನೆಲೆಯಲ್ಲಿ ನಾಳೆ 26ನೇ ತಾರೀಕಿನಿಂದ ಸಮೀಕ್ಷೆ ಪ್ರಾರಂಭ ಆಗ್ತದೆ. ಆ ಸಮೀಕ್ಷೆಯಲ್ಲಿ ಹಿಂದೆ ಆಯಿತು, 160 ಕೋಟಿ ಖರ್ಚು ಮಾಡಿ ಲಕ್ಷಾಂತರ ಜನ ಅಧಿಕಾರಿಗಳು ಮತ್ತೆ ಎಲ್ಲ ಸಿಬ್ಬಂದಿ ವರ್ಗದವರು ಅವತ್ತ ಆ ವರದಿಗೆ ಕೆಲಸ ಮಾಡಿದರು. ಇವಾಗ ಎರಡನೇ ಸಮೀಕ್ಷೆ ಕೂಡ 22ನೇ ತಾರೀಕಿಗೆ ಪ್ರಾರಂಭ ಆಗ್ತದೆ. ಆ ಸಂದರ್ಭದಲ್ಲಿ ಎಲ್ಲ ಸಮುದಾಯಗಳು ಏನು ಸರ್ಕಾರದ ವತಿಯಿಂದ ಬಂದಿರುವಂಥ ಸಮೀಕ್ಷೆಗಾಗಿ ಬಂದಿರುವಂಥ ಸಂದರ್ಭದಲ್ಲಿ ಮನೆಗೆ ಗೌರವದಿಂದ ಕರೆಸಿಕೊಂಡು ಆಯಾ ಜಾತಿ, ಆಯಾ ಸಮುದಾಯ, ಆಯಾ ವರ್ಗದವರು ಅವರ ಶಾಲೆ ದಾಖಲಾತಿಗಳಲ್ಲಿ ಏನು ನಮೂದಿಸಿರ್ತಾರೆ ಅದೇ ರೀತಿ ಅವರು ಬಂದಂಥ ಸಂದರ್ಭದಲ್ಲಿ ಹೇಳಬೇಕು. ಆರ್ಥಿಕವಾಗಿ ಯಾವ ಮಟ್ಟದಲ್ಲಿದ್ದಾರೆ, ಶೈಕ್ಷಣಿಕವಾಗಿ ಅವರಲ್ಲಿ ಯಾರ್ಯಾರು ಏನು ವಿದ್ಯಾಭ್ಯಾಸ ಮಾಡಿದ್ದಾರೆ, ನೌಕರಿಯಲ್ಲಿ ಎಷ್ಟು ಜನ ಇದ್ದಾರೆ, ಭೂಮಿ ಎಷ್ಟಿದೆ, ಏನೇನು ಕೆಲಸ ಮಾಡ್ತೀವಿ, ನಮ್ಮ ಬದುಕೇನು ಅಂತ ಸುಮಾರು ಒಂದು 57, 60, 60 ನಾವು ಬಹಳ ಜಾಗೃತಿಯಿಂದ ಏನು ಈ ಶೋಷಿತ ಮತ್ತು ತಳಮಟ್ಟದ ನಮ್ಮ ಹಿಂದುಳಿದ ಏನು ಸಮುದಾಯಗಳಿದ್ದಾವೆ ಅವರೆಲ್ಲ ಬಹಳ ಜಾಗೃತಿಯಿಂದ ಬರೆಸಬೇಕು. ಆಯಾ ಸಮುದಾಯಗಳ ಜನಸಂಖ್ಯೆ ಎಷ್ಟಿದೆ, ಆಯಾ ಸಮುದಾಯಗಳು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ ಯಾವ ಮಟ್ಟದಲ್ಲಿ ಇದ್ದಾರೆ ಅನ್ನುವಂಥದ್ದು ನಿಖರವಾಗಿ ಗೊತ್ತಾಗಬೇಕಾಗಿದೆ. ಯಾವುದೇ ಒಂದು ಧರ್ಮ, ಒಂದು ಜಾತಿ ಅಂತಲ್ಲ, ಎಲ್ಲ ಜಾತಿ ಎಲ್ಲ ಧರ್ಮದವ್ರದ್ದು ಈ ಒಂದು ಸಮೀಕ್ಷೆಯಲ್ಲಿ ಎಲ್ಲರೂ ಅದರನ್ನ ಜಾಗೃತವಾಗಿ ಅವರವರ ಅಂಕಿ ಅಂಶಗಳನ್ನು ತಿಳಿಸಬೇಕು. ಈ ಕೆಲವೊಂದು ಗೊಂದಲಗಳು ಇದ್ದಾವೆ.
ಕೆಲವೊಂದು ಗೊಂದಲಗಳಿದ್ದಾವೆ. ಗೊಂದಲಗಳು ನಿವಾರಣೆ ಮಾಡಿಕೊಳ್ಳಿಕ್ಕೆ ಆಯಾ ಸಮುದಾಯದವರು ಕೂಡ, ಆಯಾ ಜಿಲ್ಲಾ ಅಧ್ಯಕ್ಷರುಗಳು ಅವರು ಕೂಡ ಆ ಸಮುದಾಯಗಳ ಸಭೆಯನ್ನು ಕರೆದು, ಉದಾಹರಣೆಗೆ ಹಾಲುಮತ ಅಂತ ಬರ್ಸಬಾರ್ದು, ಕುರುಬ ಸಮಾಜ ಅವರಲ್ಲಿ ಎಷ್ಟು ಮುಖ್ಯ ಒಂದು ಸಮುದಾಯ, ಅದರ ಜೊತೆಗೆ ಉಪಜಾತಿ, ಹಾಗೆ ನಮ್ಮ ಗಂಗಾಮತ ಅಂತ ಗಂಗಾಮತ ಇಲ್ಲ, ಅದು ಬೆಸ್ತ, ಕಬ್ಬೇರು, ಹಾಗೆ ಈಡಿಗ, ಉಪ್ಪಾರ, ಯಾದವ, ಮಡಿವಾಳ, ಸವಿತಾ ಸಮಾಜ, ವಿಶ್ವಕರ್ಮ, ನೇಕಾರ, ಸೊಕ್ಕಳ ಸಾಳ ಸಮಾಜ, ಇವೆಲ್ಲ ಎಷ್ಟು ಸಮುದಾಯಗಳಿದ್ದಾವೆ, ಅವರದಾದ ಜಿಲ್ಲಾ ಸಮಿತಿಗಳಿದ್ದಾವೆ, ಅವರದಾದ ಮಠಗಳಿದ್ದಾವೆ, ಅವರದಾದ ರಾಜ್ಯ ಸಮಿತಿಗಳಿದ್ದಾವೆ. ಅಲ್ಲಿಂದ ಕೂಡ ಮಾಹಿತಿ ಪಡೆದು ಸರಿಯಾದ ರೀತಿಯಲ್ಲಿ ಬರೆಸಬೇಕು ಹಾಗೆ ಅಂತೇಳಿ ನಾವು ಎಲ್ಲ ಸಮುದಾಯಗಳಿಗೆ ತಮ್ಮ ಮುಖಾಂತರ ನಾವು ಮನವಿ ಮಾಡಿಕೊಳ್ತಾ ಇದ್ದೇನೆ. ಇದು ಎರಡನೇದು. ಮೂರನೇದು, ನಾವು ಈ ಸಮುದಾಯಗಳು ನಾವು ಒಕ್ಕೂಟ ಮಾಡಿಕೊಂಡು 5-6 ವರ್ಷ ಆದ ನಂತರ ಈ ಸಮುದಾಯಗಳ ಒಂದು ಜಾಗೃತಿಗಾಗಿ ಮೀಸಲಾತ ಅಂದರೆ ಏನು, ಹಿಂದುಳುವಿಕಂದ್ರೆ ಏನು, ನಮ್ಮ ಸ್ಥಿತಿ ಗತಿ ಅಂದರೆ ಏನು, ಕೇಂದ್ರದ ಮೀಸಲಾತಿ ಏನಿದೆ, ಕೇಂದ್ರ ಜನಗಣತಿಯ ಒಂದು ನಿಯಮ ಏನು, ನಮ್ಮ ರಾಜ್ಯದ ಮೀಸಲಾತಿ ಪಾಲು ಏನಿದೆ, ಈ ಶೋಷಿತ ಕಾಯಕ ಸಮುದಾಯಗಳು, ತುಳಿತಕ್ಕೊಳಗಾದಂಥ ಸಮುದಾಯಗಳು, ಹಿಂದುಳಿದ ವರ್ಗಗಳು, ಶೂದ್ರ ಸಮುದಾಯಗಳು ಯಾವ ರೀತಿ ಇವತ್ತು ತಮ್ಮ ಸ್ಥಿತಿಗತಿಯಲ್ಲಿ ಯಾವ ಮಟ್ಟಕ್ಕೆ ಏರಿದ್ದಾರೆ, ಮುಂದೆ ನಾವು ಯಾವ ರೀತಿ ಇರಬೇಕು ಅನ್ನುವಂಥ ಒಂದು ಸಂಪನ್ಮೂಲ ವ್ಯಕ್ತಿಗಳು ಕರ್ನಾಟಕ ರಾಜ್ಯದಿಂದ ಅನೇಕ ವಿದ್ವಾಂಸರು ಅವರು ನಮ್ಮ ರಾಯಚೂರು ಜಿಲ್ಲೆಯಲ್ಲಿ ಇಡೀ ಎಲ್ಲ ಶೋಷಿತ ನಮ್ಮ ಹಿಂದುಳಿದ ವರ್ಗಗಳ ಎಲ್ಲರೂ ಸೇರಿ ಒಂದು ಕಾರ್ಯಾಗಾರವನ್ನು ರೂಪಿಸಿದ್ದಾರೆ. ಬೆಂಗಳೂರಿನಲ್ಲಿ ಆ ಕಾರ್ಯಕ್ರಮ ನಡೀತು ಕೆಲವು 15 ದಿವಸಗಳ ಹಿಂದೆ. ನಾವು ಆ ಬೆಂಗಳೂರಿನಲ್ಲಿ ಆ ಜಾಗೃತ ಸಮಾವೇಶ, ಕರ್ನಾಟಕ ಜಾಗೃತ ಸಮುದಾಯಗಳ ಒಂದು ಸಮಾವೇಶದಲ್ಲಿ ನಾವು, ನೀವು ಕರ್ನಾಟಕ ರಾಜ್ಯದ ಕೇಂದ್ರ ಸ್ಥಾನ ಬೆಂಗಳೂರಲ್ಲಿ ನೀವು ಮಾಡಿಕೊಂಡ್ರೆ ರಾಜ್ಯದ ಅನೇಕ ಜಿಲ್ಲಾ, ತಾಲೂಕು, ಗ್ರಾಮಗಳಲ್ಲಿರುವಂಥ ಅವರಿಗೆ ಮಾಹಿತಿ ಗೊತ್ತಾಗ್ಲಿಕ್ಕೆ ಸಾಧ್ಯ ಇಲ್ಲ. ನೀವು ಪ್ರತಿ ಜಿಲ್ಲೆಯಲ್ಲಿ ಕೂಡ ಆ ಒಂದು ಕಾರ್ಯಾಗಾರಗಳು, ವರ್ಕ್ಶಾಪ್ಗಳು ಮಾಡಿದಾಗ ಆಯಾ ಸಮುದಾಯಗಳ ಯುವಕರು, ಹಿರಿಯರು ಎಲ್ಲರೂ ಅದರಲ್ಲಿ ಭಾಗವಹಿಸಿದಾಗ ತಮ್ಮ ಆಯಾ ವಿಷಯಕ್ಕೆ ಸಂಬಂಧಪಟ್ಟ ವಿಚಾರಗಳು ತಿಳಿಸಿದ್ರೆ ನಾವು ಕೂಡ ಜಾಗೃತ ಆಗ್ಲಿಕ್ಕೆ ಸಾಧ್ಯ, ನಾವು ಕೂಡ ತಾಲೂಕುವಾರು ಕೂಡ ಮಾಡ್ಲಿಕ್ಕೆ ಸಾಧ್ಯ ಅಂತ ಹೇಳಿದಾಗ ಇಲ್ಲಿ ನಾಳೆ 14ನೇ ತಾರೀಕು ಬೆಳಗ್ಗೆ 10:30ರಿಂದ 5 ಗಂಟೆ 5:30ವರೆಗೆ ಒಂದು ಕಾರ್ಯಾಗಾರ ಇರ್ತದೆ. ಅದರಲ್ಲಿ ಸಂಪನ್ಮೂಲ ವ್ಯಕ್ತಿಗಳು ಬರ್ತಾರೆ. ಬರುವಂಥವರು ಮುಖ್ಯ ಭಾಷಣಕಾರ ಅಂದರೆ ಈ ಸಬ್ಜೆಕ್ಟ್ ಬಗ್ಗೆ ಸರಿಯಾದ ರೀತಿ ನಮಗೆ ಉಪನ್ಯಾಸ ನೀಡೋರು ಅಥವಾ ತಿಳಿಸ್ಲಿಕ್ಕೆ ಬರುವಂಥವರು ಎ ನಾರಾಯಣ್ ಅಂತೇಳಿ. ಅವರು ಜಾತಿ ಸಮೀಕ್ಷೆ ಮಹತ್ವ ಏನು ಅನ್ನುವಂಥ ವಿಷಯದ ಬಗ್ಗೆ ಮಾತನಾಡಿದ್ದಾರೆ. ಎ ನಾರಾಯಣ್ ಸಮಾಜದ ವಿಜ್ಞಾನಿಗಳು ಮತ್ತು ಲೇಖಕರು ಅವರು. ಎರಡನೇದು ಡಾಕ್ಟರ್ K.Krishnappa, ನಿವೃತ್ತ ಪ್ರಾಧ್ಯಾಪಕರು ಮತ್ತು ಲೇಖಕರು. ವಿಷಯ ಶೋಷಿತ ಸಮುದಾಯಗಳ ಸಾಗಬೇಕಾದ ಹಾದಿ. ಅದರಲ್ಲಿ ಉಪಸ್ಥಿತಿ ನಮ್ಮ ಸಣ್ಣ ಬತ್ತಪ್ಪ ಅಂತೇಳಿ ಸಂಚಾಲಕರು, ಕರ್ನಾಟಕ ಸರ್ವ ಸಮುದಾಯಗಳ ಸಾಮಾಜಿಕ ನ್ಯಾಯ ಸಂರಕ್ಷಣಾ ಅಭಿಯಾನ ಅಂತೇಳಿ ಅವರು ಬರ್ತಾರೆ. ಅದರ ಜೊತೆಗೆ ಕರ್ನಾಟಕ ರಾಜ್ಯದ ಮುಖ್ಯ ಅಂದರೆ ಅಡಿಷನಲ್ ಸೆಕ್ರೆಟರಿ ಆಗಿದ್ದರು ಅತೀಕ್ ಸಾಬ್ರ ಅಂತೇಳಿ, ಎ.ಕೆ. ಅತೀಕ್ ಅಂತೇಳಿ, ಅತೀಕ್ ಅಂತೇಳಿ ತಮ್ಗೆ ಗೊತ್ತಿರಬೇಕು, ಅವರು ಕೂಡ ಬರ್ತಾರೆ. ಇನ್ನು ಒಂದು ಇಬ್ಬರು ಶಿವಣ್ಣ ಅಂತೇಳಿ ಇನ್ನೂ ಒಂದು ಇಬ್ಬರು ಮೂವರು ಜನ ಬರ್ತಾರೆ. ವಿಷಯ ಇಷ್ಟೇ, ಆಯಾಯ ಈಗ ನಾನು ಹೇಳಿದಂಥ ವಿಷಯಗಳ ಮೇಲೆ ಸಂಪೂರ್ಣವಾಗಿ ಈ ಸಮುದಾಯಗಳನ್ನು ಒಂದು ಕಡೆ ಸೇರಿಸಿ ಅವರಿಗೆ ಮನವರಿಕೆ ಮಾಡುವಂಥದ್ದು. ಆ ಒಂದು ಹಿನ್ನೆಲೆಯಲ್ಲಿ ಆವತ್ತಿನ ಕಾರ್ಯಕ್ರಮಕ್ಕೆ ರಾಯಚೂರು ಜಿಲ್ಲೆಯ ಪ್ರತಿಯೊಂದು ತಾಲೂಕಿನ ಪ್ರತಿಯೊಂದು ಸಮುದಾಯಗಳಿಂದ ಸುಮಾರು ಜನ ಅದರಲ್ಲಿ ಭಾಗವಹಿಸಬೇಕು. ಅದು ಸ್ಥಳ ನಮ್ಮ ಅಗ್ರಿ ಯೂನಿವರ್ಸಿಟಿ ಕೃಷಿ ಮಹಾವಿದ್ಯಾಲಯ ಆಡಿಟೋರಿಯಂನಲ್ಲಿ ಜರುಗಲಿದೆ. ಆ ಒಂದು ಸಂದೇಶ ಕೂಡ ಇಡೀ ಸಮುದಾಯಗಳಿಗೆ ತಮ್ಮ ಮುಖಾಂತರ ಕೊಡ್ತೀನಿ. ಅದರಲ್ಲಿ ಭಾಗವಹಿಸಿ ಇಂಥ ಒಂದು ಸಂಪನ್ಮೂಲ ವ್ಯಕ್ತಿಗಳಿಂದ, ಅನುಭವ ವ್ಯಕ್ತಿಗಳಿಂದ ಅವರು ವಿಷಯಗಳನ್ನು ಸರಿಯಾಗಿ ತಿಳಿದುಕೊಂಡು ನಾವು ಮುಂದೆ ಏನು ಮಾಡಬೇಕಾ ಮುಂದೆ ಸಮುದಾಯಗಳಂತೇಳಿ ಪ್ರತಿ ವರ್ಷ, ಪ್ರತಿ 5 ವರ್ಷಕ್ಕೊಂದ್ಸಲ ಪುನರ್ ಸಂಘಟನೆ ಮಾಡ್ತಾ ಇದ್ದೀವಿ. ರಾಯಚೂರು ಜಿಲ್ಲೆಯ ಎಲ್ಲ ತಾಲೂಕಿನ ಎಲ್ಲ ಸಮುದಾಯಗಳ ಅಧ್ಯಕ್ಷರು ಸೇರಿ ಒಕ್ಕೂಟದ ಅಧ್ಯಕ್ಷರು ಪದಾಧಿಕಾರಿಗಳನ್ನು ಮಾಡಿದರು. ಈಗ 5 ವರ್ಷ ಆಗಿದೆ. ಈಗ ಇಲ್ಲಿ ಕೂಡ ಈಗ ಆಕ್ಟಿವ್ ಆಗಿ ಚೆನ್ನಾಗಿ ಕೆಲಸ ಮಾಡುವಂಥದ್ದು ನಮ್ಮ ಮಾನ್ವಿ ಮತ್ತು ದೇವದುರ್ಗ ಈ ತಾಲೂಕುಗಳು ಆಕ್ಟಿವ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಇಲ್ಲಿ ತಾಲೂಕಾ ಒಕ್ಕೂಟದ ಒಳ ಇನ್ನ ಕೆಲವು ಪದಾಧಿಕಾರಿಗಳು ಹೊಸದಾಗಿ ಮಾಡಬೇಕಾಗಿದೆ. ಇನ್ನ ಕೆಲವರು ಯಾರ್ಯಾರು ಸ್ವಲ್ಪ ಸರಿಯಾಗಿ ಕೆಲಸ ಮಾಡಿಲ್ಲ, ಅವ್ರ ಜೊತೆಗೆ ಇಟ್ಕೊಂಡು ಅವರ ಮಾರ್ಗದರ್ಶನತೆ ಇನ್ನೊಬ್ಬರಿಗೆ ಜವಾಬ್ದಾರಿ ಕೊಡುವಂಥದ್ದು ಕೂಡ ಆಗಿದೆ. ನಾವು ಜಿಲ್ಲಾ ಹಿಂದುಳಿದ ಒಕ್ಕೂಟದ ವತಿಯಿಂದ ಈ ಜಿಲ್ಲೆಯ ಒಂದು ಪ್ರವಾಸ ಮಾಡಿ ಮೊನ್ನೆ ಲಿಂಗಸೂಗೂರು, ಮಸ್ಕಿ, ನಿನ್ನೆ ಸಿರವಾರ, ದೇವದುರ್ಗ, ಇವತ್ತು ಮಾನ್ವಿ ಮತ್ತು ಸಿಂಧನೂರು, ನಾಳೆ ರಾಯಚೂರು ಗ್ರಾಮೀಣ, ಹೀಗೆ ಒಕ್ಕೂಟದ ವತಿಯಿಂದ ಸಂಘಟನೆ ಮಾಡ್ತಾ ಇದ್ದೀವಿ. ಇದು ಯಾವುದೇ ಧರ್ಮ ಅಥವಾ ಯಾವುದೇ ಸಮುದಾಯ ವಿರುದ್ಧ ಈ ಸಂಘಟನೆ ಉದ್ದೇಶ ಅಲ್ಲ, ಅಥವಾ ಈ ಒಕ್ಕೂಟ ಯಾವುದೇ ರಾಜಕೀಯ ಪಕ್ಷಕ್ಕೆ ಸಂಬಂಧಿದ್ದಲ್ಲ. ಅನೇಕ ಪಕ್ಷದವರು ಕೂಡ ಇದರಲ್ಲಿ ಈ ಒಕ್ಕೂಟದಲ್ಲಿ ಇದ್ದಾರೆ. ಇದು ಪಕ್ಷಾತೀತ, ರಾಜಕೀಯ ರಹಿತವಾದಂಥ ಒಕ್ಕೂಟ. ಇಲ್ಲಿ ಉದ್ದೇಶಗಳು ಸಂವಿಧಾನಬದ್ಧವಾಗಿ ನಮಗೆ ಸಿಗಬೇಕಾಗಿರುವಂಥ ನಮ್ಮ ಹಕ್ಕುಗಳು, ನಮ್ಮ ಬೇಡಿಕೆಗಳು ಮತ್ತು ಮೀಸಲಾತಿಗೆ ಸಂಬಂಧಪಟ್ಟಂತೆ ಸಂಬಂಧಿಸಿದಂಥ ವಿಚಾರಗಳನ್ನು ಚರ್ಚೆ ಮಾಡಿ ಹಕ್ಕು ಪಡೀಲಿಕ್ಕೆ ನಾವೆಲ್ಲ ಒಕ್ಕೂಟ ಮಾಡ್ಕೊಂಡಿದ್ದೀವಿ. ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು ಅನ್ನುವಂಥ ನಿಟ್ಟಿನಲ್ಲಿ ಸಣ್ಣ ಪುಟ್ಟ ಸಮುದಾಯಗಳು, ಸಣ್ಣ ಸಣ್ಣ ಗ್ರಾಮಗಳಲ್ಲಿ ಇದ್ದು ಅವರಿಗೆ ಯಾವ ಸಮುದಾಯ ಎಂಬುದು ಕೆಲವರು ಗೊತ್ತಿದ್ದಿಲ್ಲ. ಆ ಸಮುದಾಯಗಳನ್ನು ಒಟ್ಟಿಗೆ ಸೇರಿಸಿ ಸಣ್ಣ ಪುಟ್ಟ ಕೆರೆಗಳು, ಕುಂಟೆಗಳು, ಹಳ್ಳ ಕೊಳ್ಳ ಈ ರೀತಿ ಎಲ್ಲೆಲ್ಲೋ ಇದ್ದಂಥವ್ರನ್ನ ಹರಿದು ಹಂಚಿಗೋಗಿರುವಂಥ ಈ ಸಮುದಾಯಗಳನ್ನ ಒಟ್ಟಿಗೆ ಸೇರಿಸಿ ನಾವೆಲ್ಲ ಒಂದು, ನಾವೆಲ್ಲ ಬಂದು, ಒಂದೇ ಜಾತಿ, ಒಂದೇ ಮತ, ಒಂದೇ, ನಾವೆಲ್ಲ ಬಂಧುಗಳು ಅಂಥೇಳಿ ಈ ಧ್ಯೇಯ ಉದ್ದೇಶವನ್ನು ಇಟ್ಟುಕೊಂಡು ಈ ಒಕ್ಕೂಟ ರಚನೆ ಮಾಡಿಕೊಂಡಿದ್ದು, ಎಲ್ಲರನ್ನೂ ಸೇರಿಸಿಕೊಂಡು ಮಾಡುವಂಥ ತಾಲೂಕಾ ಘಟಕ, ಜಿಲ್ಲಾ ಘಟಕ ಮತ್ತು ನಮ್ಮ ಉದ್ದೇಶಗಳು ಏನು ಎಂಬುದು ಕೂಡ ಈಗಾಗಲೇ ಹೇಳಿದ್ದೇನೆ. ಮತ್ತು ನಮ್ಮ ಇತ್ತೀಚೆಗೆ ಏನು ನಡೀತಾ ಇದ್ದಾವೆಲ್ಲ ಬೆಳವಣಿಗೆಗಳು, ಜಾತಿ ಸಮೀಕ್ಷೆಗಳು, ಅದರಲ್ಲಿ ಕೂಡ ಯಾವ ರೀತಿ ನಾವು ಬರೆಸ್ಬೇಕಂಬುದು. ಇನ್ನೊಂದು, ನಾನು ನಮ್ಮ ಒಕ್ಕೂಟದಲ್ಲಿ ಆ ವಿಚಾರಗಳನ್ನು ಮಾತಾಡೋಣ. ಕೆಲವರು ಬೇರೆ ಬೇರೆ ರೀತಿಯಲ್ಲಿ ಕರೆದುಕೊಂಡು ಈ ರೀತಿ ಬರ್ಸ್ಬೇಕು, ಆ ರೀತಿ ಬರ್ಸ್ಬೇಕು ಅನ್ನುವಂಥ ಏನಾದರೂ ಇದ್ರೂ ಕೂಡ ತಾವು ಯಾವುದೇ ಕಾರಣಕ್ಕೆ ಯಾರು ಮಾತು ಕೇಳೋದಲ್ಲ. ತಾವು ಶಾಲೆ ದಾಖಲಾತಿಗಳಲ್ಲಿ ಏನು ಬರೆಸಿದ್ದೀರಿ ಅಷ್ಟೇ ಬರೆಸಬೇಕು, ಅದೇ ಬರೆಸಬೇಕು. ಮತ್ತೆ ಬ್ಯಾರೇದು ಅವರು ಇವ್ರು ಹೇಳೋದು ಕೇಳಿ ದಯಮಾಡಿ ಬರ್ಸಕ್ಕೆ ಹೋಗಬ್ಯಾಡ್ರಿ. ಆ ಒಂದು ವಿಷಯ ಹೇಳಲಿಕ್ಕೆ ನಾವು ಇವತ್ತು ಪತ್ರಿಕಾಗೋಷ್ಠಿ ಮಾಡಿದ್ದೇವೆ. ಈಗ ನಿಮ್ಮ ಏನ?
ಇಷ್ಟೊಂದು ಈ ಒಂದು ಒಕ್ಕೂಟದ ವತಿಯಿಂದ ಇವತ್ತಿನ ಈ ವಿಚಾರಗಳು ನಮಗೆ ತಮಗೆಲ್ಲ ತಿಳಿಸಿದ್ದೀವಿ. ತಮ್ಮೆಲ್ಲರಿಗೆ ಧನ್ಯವಾದಗಳು.